ಈ ಆಟದ ಹೆಸರು ಕವಡೆ ಆಟ. ಈ ಆಟವನ್ನು ಇಬ್ಬರು ಅಥವಾ ಎರಡಕ್ಕಿಂತ ಹೆಚ್ಚು ಜನ ಆಡಬಹುದು. ಈ ಆಟವನ್ನು ಆಡುವಾಗ ಎಲ್ಲರೂ ಸುತ್ತಲೂ ಕುಳಿತುಕೊಳ್ಳಬೇಕು, ಮಧ್ಯದಲ್ಲಿ ಕವಡೆಯನ್ನು ಹಾಕಬೇಕು. ಈ ಆಟವನ್ನು ನಾಲ್ಕು ಅಥವಾ ಎಂಟು ಕವಡೆಗಳನ್ನಿಟ್ಟುಕೊಂಡು ಆಡಬಹುದು. ಈ ಆಟವನ್ನು ಮೊದಲು ಪ್ರಾರಂಭಿಸುವಾಗ ಮೊದಲು ಒಬ್ಬ ಸ್ಪರ್ಧಿಯು ಕವಡೆಗಳನ್ನು ಹಾಕಬೇಕು. ಹಾಕ ಹಾಕಿದಾಗ ಮೊದಲನೇ ಆಟದಲ್ಲಿ ಎಷ್ಟು ಬಿದ್ದರೂ ಅದು ಲೆಕ್ಕಕ್ಕಿಲ್ಲ, ಅದು ದೇವರಿಗೆ ಎಂದು ಬಿಟ್ಟು ಬಿಡಬೇಕು. ಮತ್ತು ಎರಡನೇ ಸ ಅದೇ ಸ್ಪರ್ಧಿ ಮತ್ತೆ ಎರಡನೇ ಸಲ ಕುಲುಕಿ ಕವಡೆಯನ್ನು ಹಾಕಬೇಕು. ಆಗ ಅವರಿಗೆ ಸಮಸಂಖ್ಯೆ ಬಂದರೆ ಅವರು ಆ ಆಟವನ್ನು ಮುಂದುವರಿಸಬಹುದು. ಈಗ ನೋಡಿ, ಉದಾಹರಣೆಗೆ ಈ ಇವರಿಗೆ ಎರಡು ಸ ಎರಡು ಅಂಕ ಬಂದಿದೆ. ಈಗ ಮತ್ತೊಮ್ಮೆ ಅವರೇ ಆಡಬೇಕು, ಮತ್ತೊಮ್ಮೆ ಕವಡೆಯನ್ನು ಕುಲುಕಿ ಹಾಕಬೇಕು. ಆಗ ಅವರಿಗೆ ಎಷ್ಟು ಅಂಕ ಬರುತ್ತದೆ ಅದು ಎರಡಕ್ಕೆ ಸೇರುತ್ತದೆ. ಅಂದರೆ ಈಗ ಎರಡು, ಮೊದಲನೇದು ಎರಡು ಬಂದಿತ್ತು, ಈಗ ನಾಲ್ಕು, ಅಲ್ಲಿಗೆ ಆರು ಅಂಕ ಆಯಿತು ಅವರಿಗೆ. ಇವರು ಇದೇ ರೀತಿ ಆಟವನ್ನು ಮುಂದುವರಿಸಬಹುದು. ಎಲ್ಲಿಯವರೆಗೆ ಅಂದರೆ ನಾಲ್ಕು ಕವಡೆಗಳನ್ನು ತೆಗೆದುಕೊಂಡರೆ ಮೂರು ಬಿದ್ದರೆ ಅವರ ಆಟ ಅಲ್ಲಿಗೆ ನಿಲ್ಲಿಸಬೇಕು. ಎಂಟು ಕವಡೆಗಳನ್ನು ತೆಗೆದುಕೊಂಡಾಗ ಏಳು ಬಿದ್ದರೆ ಅವರ ಆಟವನ್ನು ಅಲ್ಲಿಗೆ ನಿಲ್ಲಿಸಬೇಕು. ಮುನ್ ನಿಲ್ಲಿಸಿ ಅದನ್ನು ಮುಂದಿನ ಸ್ಪರ್ಧಿಗೆ ಆಟ ಕೊಡಬೇಕು. ಹೀಗೆ ಇದೇ ಥರ ಆಟ ಆಡಿದ ಆಡುತ್ತಾ ಹೋಗಿ ಒಂದು ಸುತ್ತು ಎಲ್ಲರೂ ಆಟವನ್ನು ಆಡಬೇಕು. ಒಂದು ಸುತ್ತಿನ ನಂತರ ಯಾರ ಅಂಕ ಹೆಚ್ಚಿರುತ್ತೋ ಅವರು ವಿಜೇತರು. ಇದೇ ರೀತಿ ಒಂದು ಸುತ್ತು ಅಥವಾ ಎರಡು ಸುತ್ತು, ಮೂರು ಸುತ್ತು, ಇದೇ ರೀತಿ ಎಷ್ಟು ಸುತ್ತು ಬೇಕಾದರೂ ಆಡಿ ಕೊನೆಯಲ್ಲಿ ವಿಜೇತರನ್ನು ಘೋಷಿಸಬಹುದು. ಈ ಆಟದಲ್ಲಿ ಇನ್ನೊಂದು ವಿಶೇಷತೆ ಅಂತಂದರೆ, ಈ ಆಟದಲ್ಲಿ ಎಂಟು ಕವಡೆಗಳನ್ನು ತೆಗೆದುಕೊಂಡಾಗ ಅಷ್ಟು ಎಂ ಅಷ್ಟು ಬಿದ್ದರೆ ಇದು ಈ ರೀತಿ ಬಿದ್ದರೆ ಇದು ಎಂಟರ ಲೆಕ್ಕ. ಅಷ್ಟು ಕವಡೆಗಳು ಮಗುಚಿ ಬಿದ್ದರೆ ಇದು ಹದಿನಾರು ಆಗುತ್ತದೆ, ಅಂದರೆ ಎರಡರಷ್ಟು ಆಗುತ್ತದೆ, ಹದಿನಾರು ಆಗುತ್ತದೆ. ಈ ಹದಿನಾರು ಬಿದ್ದಾಗ, ಈ ರೀತಿ ಬಿದ್ದಾಗ ಪ್ರತಿಸ್ಪರ್ಧಿ ಈ ಕವಡೆಗಳನ್ನು ಬಾಚಿಕೊಳ್ಳಬಹುದು, ಎಲ್ಲ ಪ್ರತಿಸ್ಪರ್ಧಿಯು ಬಾಚಿಕೊಳ್ಳಬಹುದು. ಅವರು ಎಷ್ಟು ಬಾಚಿಕೊಳ್ಳುತ್ತಾರೋ ಅಷ್ಟು ಅಂಕಗಳು ಅವರಿಗೆ ಸೇರುತ್ತದೆ. ಅಂದರೆ ಅಂಗಾತ ಬಿದ್ದಾಗ, ಕವಡೆ ಅಂಗಾತ ಬಿದ್ದಾಗ ಒಂದು ಅಂಕ, ಅಷ್ಟು ಕವಡೆ ಮಗುಚಿ ಬಿದ್ದಾಗ ಅವರಿಗೆ ಎರಡು ಅಂಕ ಸಿಗುತ್ತದೆ. ಅವರು ಎಷ್ಟು ಅಂಕ್ ಕವಡೆಗಳನ್ನು ಬಾಚಿಕೊಳ್ಳುತ್ತಾರೋ ಅಷ್ಟು ಅಂಕಗಳು ಅವರಿಗೆ ಸೇರುತ್ತಾ ಹೋಗುತ್ತದೆ. ಇದು ಈ ಆಟದ ಒಂದು ವಿಶೇಷತೆ. ಈ ಆಟ ಸರಳವಾಗಿದ್ದರೂ ಈ ಆಟ ಮಕ್ಕಳ ಬುದ್ಧಿಶಕ್ತಿಯನ್ನು ಹೆಚ್ಚಿಸುತ್ತದೆ, ಮೆದುಳು ಚುರುಕುಗೊಳಿಸುತ್ತದೆ ಹಾಗೂ ಏಕಾಗ್ರತೆಯನ್ನು ಹೆಚ್ಚು ಮಾಡುತ್ತದೆ. ಹಾಗೆ ಗಣಿತದ ಲೆಕ್ಕವನ್ನು ಕೂಡ ಮಕ್ಕಳಿಗೆ ಹೇಳಿಕೊಡುತ್ತದೆ. ಇದು ಈ ಆಟದ ವಿಶೇಷತೆ.